ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ರೆ? ಚೆನ್ನಾಗಿದ್ದಾರೆ ಅನ್ಕೋತಾ ನಾನು ತುಂಬ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವಿಷಯ ಅಂದರೆ, ಪ್ರತಿ ಸಲ ಪೇಮೆಂಟ್ ಬಂದಾಗ ಇದೇ ಆಗುತ್ತೆ. ಪೇಮೆಂಟ್ ಬರುತ್ತೆ, ಮನೇಲಿ ರೇಷನು, ಬಾಡಿಗೆ, ಅದು ಇದು ಹಿಂಗೆ ಬರುತ್ತೆ, ಹಿಂಗೆ ಖಾಲಿಯಾಗಿ ಹೋಗುತ್ತೆ. ನಿನ್ನೆ ಶಾಪಿಂಗ್ ಆಯಿತು. ಇವತ್ತು ಮನೆಯಲ್ಲಿ ರೇಷನ್ ಖಾಲಿ ಇತ್ತು, ರೇಷನ್ ತರಕ್ಕೆ ಹೋಗಬೇಕು. ಹಾಗೆ ಮೊಬೈಲು ಇಲ್ಲ ಫ್ರೆಂಡ್ಸ್, ನಮ್ಮ ಯಜಮಾನ್ ಮೊಬೈಲ್ ಕಳೆದು ಹೋಗಿದ್ದೆ. ಒನ್ ಪ್ಲಸ್ ಅದು ಜೇಬಿಂದ ಬಿದ್ದುಬಿಟ್ಟು ಯಾರು ತೊಗೊಂಡಿದ್ದಾರೆ ಕೊಟ್ಟಿಲ್ಲ, ಒನ್ ಮಂತ್ ಆಯಿತು. ಅದಕ್ಕೆ ಅವ್ರಿಗೊಂದು ಮೊಬೈಲ್ ಕೊಡಿಸೋಣ ಅಂತ ಮೊಬೈಲ್ ಶಾಪ್ಗೆ ಹೋಗಿ, ಫಸ್ಟು ಮೊಬೈಲ್ ಶಾಪ್ಗೆ ಹೋಗಿ 3 ಗಂಟೆ ಆಗಿತ್ತು ಅವಾಗ ಮೊಬೈಲ್ ತೊಗೊಂಡು, ಆಮೇಲೆ ಡಿಮಾರ್ಟ್ಗೆ ಹೋಗಿ ಬಂದು ನೋಡಿ ಇವಾಗ ಡಿಮಾರ್ಟ್ಗೆ ಹೋಗಿ ಬರ್ತೀವಿ, ಏನೇನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಶಾಪಿಗೆ ಹೋಗ್ತಾಯಿದ್ವಿ. ಮೊಬೈಲ್ ಶಾಪಿಗೆ ಹೋಗಿ ಬಂದು ಡಿಮಾರ್ಟ್ಗೆ ಹೋಗಬೇಕು. ನೋಡಿ, ಡಿಮಾರ್ಟ್ಗೆ ಹೋಗೋಕೆ ಈ ಥರ ರೆಡಿಯಾಗಿದ್ದೆ, ಸಿಂಪಲಾಗಿ ರೆಡಿಯಾಗಿದ್ದೆ. ಇವಾಗ ಅವಳು ಬರೋ ಅಷ್ಟಿಗೆ ಇನ್ನೂ ಸ್ವಲ್ಪ ಟೈಮ್ ಇದೆ, ಅದಕ್ಕೆ ಮೊಬೈಲ್ ಶಾಪಿಗೆ ಹೋಗಿ ಬಂದಿದ್ವಲ್ಲ ತೋರಿಸ್ತೀನಿ ರೀ. ನೋಡಿ, ಮೊಬೈಲ್ ಶಾಪಿಗೆ ಹೋಗಿದ್ವಿ. ಮೊಬೈಲ್ ಶಾಪಲ್ಲಿ ಅದೇ ನಮ್ಮ ಮನೆ ಹತ್ರ ಇರೋದು ಚಿಕ್ಕದು. ಸಂಗೀತಾಗ ಹೋಗ್ಬೇಕಂದ್ರೆ ಅವ್ರಿಗೆ ಬೇಡಂತೆ ಅಲ್ಲಿ ಸ್ವಲ್ಪ ಕಾಸ್ಟ್ಲಿ ಇರುತ್ತಲ್ಲ, ಅದಕ್ಕೆ. ನೋಡಿ, ಈ ಮೊಬೈಲ್ ತೊಗೊಂಡಿದ್ದಾರೆ, ರೆಡ್ಮಿ 5G set ತೊಗೊಂಡಿದ್ದಾರೆ. ಹಾಗೆ ಒಂದು ಇಯರ್ಫೋನು ಇದ್ದಿರಲಿಲ್ಲ, ತುಂಬ ದಿನದಿಂದ ತೊಗೊಳ್ಬೇಕಂದ್ರೆ ಆಗ್ತಾಯಿಲ್ಲ. ಅದಕ್ಕೆ ಇಯರ್ಫೋನು, ಒಂದು ಮೊಬೈಲು. ಅವ್ರದ್ದು ಹಳೆ ಮೊಬೈಲ್ ಇತ್ತು ಫ್ರೆಂಡ್ಸ್, ಕಳೆದೋಯ್ತು ಅದು. ಯಾರಿಗೂ ಒನ್ ಪ್ಲಸ್ ಇತ್ತು ಅದು, ಎಷ್ಟು ಚೆನ್ನಾಗಿರೋದು. ಬರೀ 1 ಇಯರ್ ಆಗಿತ್ತು ಅಷ್ಟೇ ತೊಗೊಂಡು. ಸಿಕ್ಕಿದವರು ಕೊಡಲಿಲ್ಲ, ಫೋನ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಕೊಡಲಿಲ್ಲ. ಇವಾಗ ಇವನು ಆಟ ಆಡ್ತಾ ಇದ್ದಾನಂದರೆ ಅವ್ನು ಅಳೋಕೆ ಸ್ಟಾರ್ಟ್ ಮಾಡಿದೆ. ಇವಾಗ ಕ್ಯಾಬ್ ಬುಕ್ ಮಾಡಿ ಕ್ಯಾಬಲ್ಲಿ ಹೋಗ್ತಾಯಿದ್ದೀವಿ ನೋಡಿ. ಇವಾಗ ಡಿಮಾರ್ಟ್ಗೆ ಇವನಿಗೆ ಸ್ವಲ್ಪ ಆಗ್ತಾಯಿದೆ ಯಾಕೋ ಫುಲ್ಲು, ಒಂದು ತಾಯ್ತ ಕಟ್ಸ್ಕೊಂಬರೋಣ ಅಂತ ಇವನಿಗೆ, ನನಗೂ ಹಂಗೆ, ನನಗೂ ಯಾಕೋ ಹುಷಾರಿರ್ತಾಯಿಲ್ಲ ಪದೇ ಪದೇ. ಅದಕ್ಕೆ ಪಾಪುಗೊಂದೇ ತಾಯ್ತ ಕಟ್ಸ್ಕೊಂಡು ಬರಬೇಕು. ಇವಾಗ ಕ್ಯಾಬಲ್ಲಿ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್, ಅಲ್ಲಿ ಹೋಗಿ ಸಿಗ್ತೀವಿ ಕ್ಯಾಬಲ್ಲಿ. ಈ ಥರ ತಿರ್ಗೋದಂದರೆ ಫುಲ್ಲು ಖುಷಿ ಇಬ್ಬರಿಗೂ. ಇವಾಗ ನಾವು ಹೋಗೋ ಏರಿಯಾ ಬಂತು, ಅಲ್ಲಿ ಇಳಿದ್ಬಿಟ್ಟು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ತಾಯ್ತ ಕಟ್ಸ್ಕೊಳಕ್ಕೆ ಬಂದಿದ್ದೀವಿ. ಅಲ್ಲಿ ತಾಯ್ತ ಕಟ್ಸ್ಕೊಂಡು ನಮ್ಮ ಮಗನಿಗೂ ಕಟ್ಟಿದ್ರು, ನನಗೂ ಕಟ್ಟಿದ್ರು. ಅದಕ್ಕೆ ಕಟ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ಮನೆಗೆ. ಪಾಪು ಮಲ್ಕೊಂಡ, ಅದಕ್ಕೆ ನಾವು ಮನೆಗೆ ಕಳಿಸ್ತಾ ಇದ್ದಾರೆ ಅವರಪ್ಪ. ನೀವು ಹೋಗ್ರಿ, ನಾನು D mart ತೊಗೊಂಬರ್ತೀನಂತ. ಅದಕ್ಕೆ ಬಂದ್ವಿ. ಆಟೋ ಬುಕ್ ಮಾಡಿ ಕಳಿಸ್ಬಿಟ್ರು ನಮ್ಮನ್ನು. ನೋಡಿ, ಹಂಗೆ ಸ್ವಲ್ಪ ದೂರ ಇದೆ ಇದು, ಅದಕ್ಕೆ ಮೇನ್ ರೋಡಿಗೆ ಬಂದು ಆಟೋ ಬುಕ್ ಮಾಡಿದ್ವಿ. ನನಗೆ ಹೊಟ್ಟೆ ಹಸ್ತಾ ಇತ್ತಂತ ಬಜ್ಜಿ ತೊಗೊಂಡು ಬಂದು ಕುಂತಿದ್ವಿ. ಅದರ ಬೀಗ ಅವ್ರ ಜೇಬಲ್ಲಿತ್ತು. ಇಲ್ಲಿ ಬಂದು ಕುಂತು ನೋಡಿ ಬಜ್ಜಿ ತಿಂದು ಹಾಗೆ ನಮ್ಮ ಫ್ರೆಂಡ್ ಅವ್ರ ಮನೆಗೆ ಹೋದ್ವಿ. ಸ್ವಲ್ಪ ದೂರ ಇದೆ ನಮ್ಮ ಫ್ರೆಂಡ್ ಅವ್ರ ಮನೆ ನಮ್ಮ ಮನೆಯಿಂದ. ಅವ್ರು ಬರೋ ಗಂಟ ಅಲ್ಲಿ ಹೋಗಿ ಅಲ್ಲೇ ಕುಂತಿದ್ವಿ. ಒಂದು ಒನ್ ಅವರ್ ಆಯಿತು. ಅವ್ರು ಬೇಗನೆ ಬಂದರು ಅಷ್ಟೇ, ಸ್ವಲ್ಪ ಸ್ವಲ್ಪ ತಗೊಂಡು. ಇವಾಗ ನೋಡಿ ಬೀಗ ಇಲ್ಲ. ನಮ್ಮ ಫ್ರೆಂಡ್ ಅವ್ರ ಮನೆಗೆ ಹೋಗಿ ಅಲ್ಲಿ ವಿಡಿಯೋನ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ನಮ್ಮ ಫ್ರೆಂಡ್ ಅವ್ರ ಮನೆಯಲ್ಲಿದ್ದೀನಿ, ಹಾಗೆ ಕುತ್ಕೊಂಡಿದ್ದೀನಿ ನೋಡಿ ಅವ್ರು ಬರೋ ಗಂಟ. ಇದೆ ನಮ್ಮ ಫ್ರೆಂಡ್ ಅವ್ರ ಮನೆ ಫ್ರೆಂಡ್ಸ್. ಅಲ್ಲಿಂದ ಬಂದು ಫೋನ್ ಮಾಡಿದರು. ಅಲ್ಲಿ ಒನ್ ಅವರ್ ಆಯಿತು ಕುಂತ್ಕೊಂಡು. ನೋಡಿ, ನಮ್ಮ ಮನೆಯವರು ಬಂದು ಫೋನ್ ಮಾಡಿದರು ಬಾ ಅಂತ. ಅದಕ್ಕೆ ಅಲ್ಲಿಂದ ಬೇಗ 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 ಬಂದು ಮನೆಗೆ. ಇವಾಗ ಅಲ್ಲಿಂದ ಬಂದ್ವಲ್ಲ, ಮೊಬೈಲು ನೋಡಿ ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಈ ಟೈಮ್ ತುಂಬ 7:30 ಆಯಿತು. ಅವರು ಮೊಬೈಲ್ ತೋರ್ಸೋಣಂತ ವಿಡಿಯೋ ಮಾಡ್ತಾಯಿದ್ದೆ ನೋಡಿ. ಆವಾಗ ತೋರ್ಸೋಕ್ಕಾಗಿರಲಿಲ್ಲ. ಇವಾಗ ನೋಡಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಅಷ್ಟೇ ರೆಡ್ಮಿ ತೊಗೊಂಡಿದ್ದಾರೆ, ರೆಡ್ಮಿ 5G set ತೊಗೊಂಡಿದ್ದಾರೆ. ಅಷ್ಟೇ ಕಮ್ಮಿ ಕಮ್ಮಿ ರೇಟಿದೆ, ನಮ್ಗೆ ಅನುಕೂಲ ತಕ್ಕಂತೆ. ಅವ್ರಿಗೆ ರಫಾಗಿ ಯೂಸ್ ಮಾಡೋಲ್ಲಲ್ಲ. ನೋಡಿ, ರೆಡ್ಮಿ 13C 5G ಅಂತ. 128 ಸ್ಟೋರೇಜ್ ಇದೆ. 6 ರ್ಯಾಮು 8 60 ಎಷ್ಟು ರ್ಯಾಮ್ ಇದೆ ಇದು. ನನಗಾದರೆ ಸ್ವಲ್ಪ ಚೆನ್ನಾಗಿರೋದು ಬೇಕಂತ ನಾನು ಇವಾಗೆ ತೊಗೊಳ್ಳಲ್ಲ. ನಮ್ದು ಇನ್ನೂ ಸ್ವಲ್ಪ ಅಲ್ಲಿ ದುಡ್ಡು ಕಟ್ತೀವಿ, ಅದು ಮುಗ್ದಾದ್ಮೇಲೆ EMIಲಿ ತೊಗೊಳ್ಬೇಕಂತ ಇದ್ದೀವಿ. ಚೆನ್ನಾಗಿದೆ ಅವ್ರಿಗಷ್ಟೇ ಯೂಸ್ ಮಾಡೋಕ್ಕೆ. ನೋಡ್ತೀನಿ ಒಂದು ಸಲ ಯಾವಾಗನ ಈ ಫೋನಲ್ಲಿ ವಿಡಿಯೋ ಮಾಡ್ತೀನಿ, ಚೆನ್ನಾಗಿ ಬಂದರೆ. ಈ ಥರ ಇತ್ತು ಬ್ಲ್ಯಾಕ್ ಕಲರು, ಎರಡು ಕ್ಯಾಮ್ರಾ ಇರೋದು. ಹಾಗೆ ಹೆಡ್ಫೋನು ಚೆನ್ನಾಗಿತ್ತು, ಕ್ಲಿಯರಾಗಿ ಬರುತ್ತೆ ಫೋಟೋಸೆಲ್ಲ. ನನಗಾದರೆ ರಫ್ ಆಗಬೇಕು, ನಾನು ವಿಡಿಯೋ ಮಾಡೋಕ್ಕೆ ಎಡಿಟಿಂಗ್ ಎಲ್ಲ ಸ್ಟೋರೇಜ್ ಜಾಸ್ತಿ ಇರೋದು ಬೇಕಂತ ನಾನು ಇವಾಗೆ ತೊಗೊಳ್ಳಿಲ್ಲ.
ಹೆಡ್ಫೋನು ಚೆನ್ನಾಗಿದೆ ಫ್ರೆಂಡ್ಸ್. ಅದ್ರ ಜೊತೆ ಹೆಡ್ಫೋನ್ ನಾವು ಇಷ್ಟು ವರ್ಷದಿಂದ ಮೊಬೈಲ್ ಯೂಸ್ ಮಾಡ್ತಿದ್ರೆ ಹೆಡ್ಫೋನೇ ತೊಗೊಂಡಿಲ್ಲ. ಇದೂ ಚೆನ್ನಾಗಿತ್ತು, ಬ್ಲ್ಯಾಕ್ ಕಲರ್ ಅದೂ. ನೋಡಿ, ಈ ಥರ ಇತ್ತು ಬ್ಲೂಟೂತ್ ಕನೆಕ್ಟರು. ಹಾಗೆ ಇದೆಲ್ಲ ವಿಡಿಯೋ ಆದಮೇಲೆ ಈ ಥರ ಇತ್ತು, ಚೆನ್ನಾಗಿತ್ತು. ಬಿಡ ಸಿಂಚು.
ಅವ ನಗತ್ತಿದ್ದ ನಾನು.
ನೋಡಿ, ಇವಾಗ ಎಲ್ಲ ತೆಗೆದಿಟ್ಬಿಟ್ಟು ಇವಾಗ ನೋಡಿ, ನನಗೂ ತಾಯ್ತ ಕಟ್ಟಿದ್ರಲ್ಲ, ಅದು ತೋರಿಸ್ತೈತೆ.
ಅದನ್ನ ಮುಟ್ಟಬೇಡ.
ನೋಡಿ, ನನಗೆ, ನನ್ನ ಮಗನಿಗೆ, ನನಗೂ ಹುಷಾರಿಲ್ಲ ಅಂತ ನನಗೂ ಒಂದು ಕಟ್ಟಿದ್ರು, ಕಟ್ಸ್ಕೊಂಡ್ರು. ಫ್ರೆಂಡ್ಸ್, ಇದೆಲ್ಲ ರೇಷನು. ಇನ್ನು ಇದರಲ್ಲೆಲ್ಲ ಇದೆ. ಫಸ್ಟೆಲ್ಲ ಏನು ಇಷ್ಟೇ ಇಷ್ಟಿಗೆ ನಮ್ದಿನ್ನೂ ಅರ್ಧ ಇತ್ತು, ಅರ್ಧ ಅರ್ಧನೇ ತೊಗೊಂಡ್ಬಂದಿರೋದು. ಮೇನ್ ಬೇಳೆಗಳಷ್ಟೇ ಬೇಕಾಗಿತ್ತು, ಬೇಳೆ ಎಣ್ಣೆಗಳು. ಫಸ್ಟೆಲ್ಲ ಆಚೆ ತೆಗಿತೀನಿ. ನೋಡಿ ಫ್ರೆಂಡ್ಸ್, ಇಷ್ಟೇ. ಇನ್ನೂ ಅಕ್ಕಿ ಎಲ್ಲ ಎತ್ತಿಕ್ಕಿದ್ದೀನಿ, ಅವಲಕ್ಕಿ, ಅಕ್ಕಿ ಎಲ್ಲ ತೆಗೆದಿಟ್ವಿ. ಇವಾಗಂದರೆ ಇವಾಗೆ ದುಡ್ಡಿದೆ ಸೆಂಟ್ರಲ್ಲಿ ತೊಗೊಂಬರ್ಬೇಕಂದ್ರೆ ಆಗೋಲ್ಲಲ್ವ, ಅದಕ್ಕೆ ಅರ್ಧ ಖಾಲಿಯಾಗಿತ್ತು, ಅರ್ಧ ಇತ್ತಲ್ವ, ಅದಕ್ಕೆ ಒಂದೇ ಸಲ ತಂದು ಇಕ್ಕಿದ್ರೆ ಯಾವ ಟೆನ್ಷನ್ ಇರೋಲ್ಲ ಅಂತ. ಇದು ಅವಲಕ್ಕಿ D mart ಅಲ್ಲಿ ಸ್ವಲ್ಪ ಕಮ್ಮಿ ರೇಟಿಗೆ ಸಿಗುತ್ತೆ, ಚೆನ್ನಾಗಿ ಸಿಗುತ್ತೆ. ನೋಡಿ, ಅವಲಕ್ಕಿ 1 ಕೆಜಿ, ತೊಗರಿಬೇಳೆ ಎಷ್ಟಿದೆ, ಇದು 1 ಕೆಜಿ ಮೇಲೆ ಇದೆ. ಹಾಗೆ ಹೆಸರು ಬೇಳೆ ಇದು 1 ಕೆಜಿ ಮೇಲಿದೆ. ಮತ್ತು ಹೆಸರು ಕಾಳು ನೋಡಿ, ಅರ್ಧ ಕೆಜಿ ಇದೆ ಇದು. ಆಮೇಲೆ ಸಕ್ಕರೆ ಮತ್ತು ಗೋಧಿ ಹಿಟ್ಟು ನೋಡಿ, 3 ಲೀಟ್ರ್ ಎಣ್ಣೆ ಅಷ್ಟೇ ಇದೆ ಅರ್ಧ. ಅದಕ್ಕೆ ಇದು ಬಟ್ಟೆ ಉಜ್ಜೋ ಪೌಡ್ರು, ಪಾತ್ರೆ ಸೋಪು, ಬಟ್ಟೆ ಸೋಪು, ಸಂತೂರ್ ಸೋಪು, ಬಾತ್ರೂಮ್ ಕ್ಲೀನರ್, ಹಾಗೆ ಶಾಂಪೂ, ಪಾತ್ರೆ ಉಜ್ಜೋ ನಾರು, ಮತ್ತು ಟೀ ಪುಡಿ ಮತ್ತು ತುಪ್ಪ. ಫ್ರೆಂಡ್ಸ್, ಇಷ್ಟಕ್ಕೆ 2000 ಮೇಲಾಗಿದೆ ನೋಡಿ. ತಿರ್ಗಾ ಸೆಂಟ್ರಲ್ಲಿ ದುಡ್ಡು ಇರೋಲ್ಲ ಒಂದೊಂದು ಟೈಮ್ ನಮ್ಮ ಹತ್ರ ಖಾಲಿ ಆಗುತ್ತಂತ ನಾವು ತಂದಿಟ್ಕೊಂಡ್ರೆ ನೋಡಿ ಇಷ್ಟೇ, ಜಾಸ್ತಿ ಐಟಮ್ ಇಲ್ಲ ನೋಡಿ. ಇನ್ನು ಚಿಕ್ಕ ಚಿಕ್ಕ ಐಟಮ್ ಎಲ್ಲ ಇದೆ, ಜೀರಿಗೆ, ಸಾಸಿವೆ ಇದೆಲ್ಲ ಇದೆ. ಬರೀ ಬೇಳೆ ಎಣ್ಣೆ ಅಷ್ಟೇ ಇದ್ದಿರಲಿಲ್ಲ, ಅದಕ್ಕೆ ಇದೆ ಸೋಪುಗಳಷ್ಟಿರಲಿಲ್ಲ. ಹಾಗೆ ಒಂದೇ ಸಲ ತಂದಿಟ್ಟರೆ ಒಂದು 2 ತಿಂಗಳು ಟೆನ್ಷನ್ ಇರೋಲ್ಲ ಅಂದ್ಬಿಟ್ಟು ತಂದಿಟ್ಕೊಂಡೆ. 2000 ಮೇಲೆ ಆಯಿತು. ನಿನ್ನೆ ಶಾಪಿಂಗಲ್ಲಿ ಬೇರೆ ನೋಡಿ ಏನು ಮಾಡೋದು, ಹೆಂಗಿರುತ್ತೆ ಬೆಂಗಳೂರು ಜೀವನ ಫ್ರೆಂಡ್ಸ್. ಹಾಗೆ ಕೊಬ್ಬರಿ ಎಣ್ಣೆ, ಇನ್ನೂ ಉದ್ದಿನಬೇಳೆ ತಂದಿಲ್ಲ ನೋಡಿ, ಉದ್ದಿನಬೇಳೆ ತರಬೇಕು.
ನೋಡಿ ಫ್ರೆಂಡ್ಸ್, ಬೆಂಗಳೂರಲ್ಲಿ ಇರೋರ ಜೀವನನೇ ಇಷ್ಟು. ದುಡಿತಾರೆ ಪಾಪ, ದುಡಿಯೋದು ಬರೀ ರೇಷನ್ಗಾಯಿತು, ಬಾಡಿಗೆ ಖರ್ಚು, ಮತ್ತು ನೋಡಿದರೆ ಒಂದೆರಡು ದಿನಕ್ಕೆ ದುಡ್ಡೇ ಇರೋಲ್ಲ. ನಂದಿನಿ ತುಪ್ಪ ನಾವು ಇದೇ ತಿನ್ನೋದು, ನಂಗೆ ಇದೇ ಇಷ್ಟ ಆಗುತ್ತೆ. ಇದನ್ನು ತಿರ್ಗಾ ಕಾಯಿಸ್ಬಿಟ್ಟು ಸ್ಟೀಲ್ ಡಬ್ಬದಲ್ಲಿ ಹಾಕಬೇಕು. ಇದೆಲ್ಲ ಇವಾಗ ಎತ್ತಿಕ್ಕಿ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಬೇಗ ಬೇಗ ಎತ್ತಿಕ್ತೀನಿ. ಹಾಗೇ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಅಷ್ಟೇ ಸಿಂಪಲ್ ವ್ಲಾಗ್ ಆಗಿತ್ತು, ಶಾಪಿಂಗ್ ವ್ಲಾಗು. ನೋಡೋಣ ಮೊಬೈಲ್ ಯಾವ್ದು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ರೀ. ಎಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ಸಿಂಪಲ್ ವ್ಲಾಗ್ ಆಗಿತ್ತು, grocery ವ್ಲಾಗು. ಹಾಗೆ ಮೊಬೈಲು ನೋಡಿದ್ರೆಲ್ಲ, ಮೊಬೈಲ್ ತೊಗೊಂಡಿದ್ವಿ. ನಾವು ಜಾಸ್ತಿ ಏನು ಬ್ರ್ಯಾಂಡೆಡ್ ತೊಗೊಂಡಿಲ್ಲ, ಯಾಕಂದರೆ ಅವ್ರಿಗೆ ರಫಾಗಿ ಯೂಸ್ ಮಾಡೋಕ್ಕೆಲ್ಲ, ಅವ್ರ ಕಂಪ್ನಿಯಲ್ಲಿ ಬಿಜಿ ಇರ್ತಾರೆ, ಬರೀ ಫೋನ್ ಅಟೆಂಡ್ ಅಷ್ಟೇ. ಮನೇಲಿ ಬಂದರೆ ಜಾಸ್ತಿ ಫೋನ್ ನೋಡೋಂಗಿಲ್ಲ. ಅದಕ್ಕೆ ಕಾಲ್ ಬಂದರೆ, ಆ ಕಂಪ್ನಿಯದು ಏನೇನೋ ಇದು ಬಂದರೆ ಮಾತ್ರ ಫೋನ್ ರಿಸೀವ್ ಮಾಡೋಕ್ಕಷ್ಟೇ ಅಲೌಡ್ ಇದೆ. ಹಾಗಾಗಿ ಅವ್ರಿಗೆ ಅದು ತೊಗೊಂಡಿದ್ದೀವಿ, ರೆಡ್ಮಿ ತೊಗೊಂಡಿದ್ದೀವಿ, 5G set ತೊಗೊಂಡಿದ್ದೀವಿ. ಅದರ ಅಮೌಂಟ್ ಬಂದುಬಿಟ್ಟು 11,000 ಹೇಳಿದ್ರು, ನಾವು 10.5 ಮಾಡಿಕೊಟ್ರು. ಅಂಗಡಿಯಲ್ಲೇ ತೊಗೊಂಡಿರೋದು, ಶಾಪಲ್ಲಿ ನೋಡಿದ್ದೀರ ನೀವು. ಆಮೇಲೆ ಹೆಡ್ಫೋನು ಮತ್ತು ಎಷ್ಟೋ ವರ್ಷದಿಂದ ತೊಗೊಳ್ಬೇಕಂತ ಇದ್ವಿ, ಇಯರ್ಫೋನ್ ತೊಗೊಳಕ್ಕಾಗಿಲ್ಲ. ಅದು ಒಂದು ಇವಾಗಲೇ ದುಡ್ಡಿತ್ತು ತೊಗೊ ಅಂತ ಅಂದ್ಬಿಟ್ಟೆ, ಅದು ತೊಗೊಂಡ್ಬಿಟ್ರು. ಅದು ಒಂದು 500 ಆಯಿತು. ರೌಂಡ್ ಫಿಗರ್ ಟೋಟಲ್ 11,000 ಆಯ್ತು ನೋಡಿ. ಮೊನ್ನೆ ರೇಷನ್ನು, ಶಾಪಿಂಗು, ಈ ಥರ ಒಂದೇ ಸಲ ಬಂದು ಜಾಸ್ತಿ ಖರ್ಚಾಗಿಬಿಡುತ್ತೆ ನಮ್ಮದು. ಪದೇ ಪದೇ ಅಷ್ಟೊಂದು ಮಾಡೋಲ್ಲ. ಮುಂಚೆ ನಾನು ಜಾಸ್ತಿ ಕೆಲ್ಸಕ್ಕೆ ಹೋದಾಗ ಹೋಗುವಾಗ ಜಾಸ್ತಿ ಮಾಡ್ತಿದ್ದೆ. ಇವಾಗ ಒಬ್ಬರೇ ದುಡಿಯೋದ್ರಿಂದ ಅಷ್ಟು ಕಟ್ಟೆ ಅಷ್ಟು ಕಟ್ಟೆ ಇರುತ್ತೆ. ದುಡ್ಡು ಜಾಸ್ತಿ ಇದ್ದಾಗ ಕರ್ಕೊಂಡು ಹೋಗ್ತಾರೆ, ಏನು ಬೇಕಾದ್ರು ತೊಗೊಂಡು ಬರ್ತೀವಿ. ಇದಾಗಿತ್ತು ಫ್ರೆಂಡ್ಸ್. ಪಾಪ ಬೆಂಗಳೂರವ್ರು ಇಲ್ಲಿರೋ ಎಲ್ಲರೂ ಊರು ಸೈಡ್ ಇರೋರು ಅಂತ ಇವರೇನು ಬೆಂಗಳೂರಲ್ಲಿದ್ದಾರೆ, ದುಡ್ಡು ಜಾಸ್ತಿ ಬರುತ್ತೆ ಅಂದ್ಕೊಳ್ತಾರೆ. ಆದರೆ ಇಲ್ಲಿದ್ದು ಜೀವನ ಮಾಡೋರಿಗೆ ಗೊತ್ತು ಒಂದೊಂದು ರೂಪಾಯಿ ಬೆಲೆ ಅಂತ. ನೋಡಿ, ಹಿಂಗೆ ಬರುತ್ತೆ, 2 ದಿನಕ್ಕೆ ಖಾಲಿ ಆಗಿಬಿಡುತ್ತೆ ಪೇಮೆಂಟು. ನೋಡಿ ಫ್ರೆಂಡ್ಸ್, ಇದಾಗಿತ್ತು ನನ್ನ ಸಿಂಪಲ್ ವ್ಲಾಗ್ ಇವತ್ತಿನ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಎಲ್ಲರೂ ನೋಡ್ತಾರೆ ನನ್ನ ಚಾನಲ್ನ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.